ಅಂತಕ್ಕೆ ದೊಡ್ಡ ಕೆಲ ಮುಡ್ಚಟ್ಟು ಗಡಿ ಇದ್ದಂಗೆ ನೀ ಹೆಣ್ಮಕ್ಳ ತಿಳಿದವ ನಿನಗೆ ಯಾರು ಶ್ರಾಪ ಆಗೇತಿ ಹುಚ್ಚ ಪೇಲಿ ಅದು ಪ್ರಥಮದೊಳಗೆ ನಾ ಇತ್ತನ ಹೆಣ್ಮಕ್ಳಿಗಿತ್ತನ ಮತ್ತೆ ಯಾರಿಗಿತ್ತ ನಿಮ್ ಗಣಮಕ್ಳಿಗಿತ್ತಿದ ಮೊದಲ ದೇವ ಲೋಕದಾಗ ಯಾರಿಗೆ ಹೆಣ್ಮಕ್ಳಿಗಿದ್ದಿದ್ದಿಲ್ಲ ಅದು ಪ್ರಥಮದೊಳಗೆ ಇಂದ್ರ ದೇವಿಗಿತ್ತ ಬಗಲಾಗ ಹೋಗ್ತಿತ್ತ ಕೌಂದಿ ಕಟ್ಟುಕೊಂಡು ತಿರುಗುತ್ತಿದ್ದವ ಮೊದಲು ಇಂದ್ರ ಗೆತ್ತಿದ ಪ್ರಥಮದೊಳಗೆ ಇಂದ್ರ ದೇವ್ ಗೆತ್ತಿದ ಬಗಲಾಗ ಕೌಂದಿ ಕಟ್ಟುಕೊಂಡ ತಿರುಗುತ್ತಿದ್ದ ಆದಿಶಕ್ತಿ ಹೇಳ್ತಾಳೆ ಏ ಇಂದ್ರ ಏನು ಹೊಲಸನ ಹಾರ್ಕೋತ ದೇವ ಕೌಂದಿ ಒಳಗ ಕೌಂದಿ ಕಟ್ಟುಕೊಂಡ ತಿರುಗುತ್ತ ಬಗಲಾಗ ಇದು ಅಲದ ಮತ್ತೊಂದು ಮಾತ ನನಗ ನೀನು ಹೇಳತಿ ಏ ದೇವರ ಕೋಸಿನ ಕೊಟ್ಟ ನಂದ್ಯೋ ಆವಾಗ ಅಂದ್ರ ವಿಠಲ ಬಾಳ ದೊಡ್ಡ ಒಂದೇ ನೆತ್ತ ಸಬದಾಗ ಬಿಟ್ಟಲ ಸಹಿತ ಸೀರೆ ಒಟ್ಟನ ಸಕ್ಕುನ ಕೈಯಾಗ ಏ ಸಂತ ಸಕ್ಕೋ ಬಾಯಿ ಎದ್ಳ ಅತ್ತಿ ಮಾವಾಗ ಹೇಳತಾಳು ಏ ಪಂಡರಪುರಕ ಹೋಗಿ ಬರ್ತ ನಂದ್ಳೋ ಅತ್ತಿ ಮಾವ ಒಟ್ಟ ಜ್ಞಾನುಳದವ್ರ ಎದ್ದಲ್ಲಾಗ ಪೂರ ಇಲ್ಲ ಎಲ್ಲಿ ಬಿಟ್ಟಲ್ಲ ದೇವರ್ಯ ದುಡದ ಚಂದರಿಕ ಮನೆಗೆ ಇರಬೇಕಂದ ಮ್ಯಾಗ ಮೂಕ ತೆಲಿ ಎಲ್ಲಾಡಿಸಿ ಕೊತ್ತಾಳ ಆವಾಗ ಕೆಲವೊಂದು ಒಂದ ದಿನ ಕಳೆದು ಕೇಳ್ರಿ ಆಗಿನ ಕ್ಷಣದಾಗ ಶಡವಾರಿ ದಿಂಡಿ ನಡೆದ ಸೊಕ್ಕು ಎದ್ದಕ್ಕೆ ಕೇಳಿ ಆಗ ಏ ನೀರು ತರಲ ಕೊಂಟಿದಳಪ್ಪ ಅದೇ ಆದ್ಯಾ ಆ ದಿಂಡಿ ಮಾತ್ರ ನೋಡ್ಯಾಳಪ್ಪ ತನ್ನ ಎದುರೇಗ ದಿಂಡಿ ಮಾತ್ರ ನೋಡಿದ ತಕ್ಷಣ ಇಕ್ಕಿ ಮನಸ್ಸು ಕೇಳಲಿಲ್ಲ ನೇರಿನ ಕೊಡ ಅಲ್ಲೇ ಎಟ್ಟಳ ಹಾದಿ ಮಾಗ. ಆ ದಿಂಡಿ ಸಂಗಟ ಹೋಗಿ ಪಂಡರ ಪುರದಾಗ. ಪಂಡರ ಪಾಂಡರಪುರ ವಿಠ ದರ್ಶನ ಆಯ್ತ ಸಕ್ಕೋ ಏ ಕೆಟ್ಟಗಳಿಗೆ ಬಂತ ಸಕ್ಕುಗ ಪ್ರಾಣ ಮಾತ್ರ ಹೋತೋ ಅಲ್ಲಿ ಏ ಬಿಟ್ಟಲ್ ಮುಂದೆ ಸಕ್ಕುನ ಪ್ರಾಣ ಹೋಯ್ತು ಇವ್ರ ಬಿಟ್ಟಲು ನಿಂತ ವಿಚಾರ ಮಾಡ್ತಾನ ಕೇಳ್ರಿ ಆವಾಗ ಅಂದ್ರೆ ದರ್ಶನಕ್ಕೆ ಹೋದಾಗ ಪ್ರಾಣ ಹೋತ ಇಟ್ಟ ಮುಂದೆ ಇಟ್ಟ ಮುಂದೆ ಟೊಂಕದ ಮೇಲೆ ಕೈ ಇಟ್ಟು ನಿತ್ಯದ ಪಂಡ್ರಾಪುರದ ವಿಠಲ ಚಿಂತಿ ಮಾಡ್ತಾನ ಏನತ್ತ ಏ ರಮಾ ನನ್ನ ದರ್ಶನ ಕರೆ ಆಕಿ ಬಂದಾಳ ಬಂದಾಳ ಇಕಿ ಪ್ರಾಣರೇ ಹೋಗ್ಯದ ಬಂದಿಲ್ಲ ಅತ್ತಿ ಮಾವಾಗ್ರೆ ಹೇಳಿಲ್ಲ ದಿಂಡಿ ಅಂಡ್ಲೇ ದಿಂಡಿ ಸಂಗಟ್ ಅಂಗ ಮನಮೋಹಿಕಾಗಿ ಬಂದ್ ಬಿಟ್ಟಾಳ ಬಂದಾಳು ಮನೆಯಾಗ್ರೆ ಗೊತ್ತಿಲ್ಲ ಪ್ರಾಣರೇ ಹೋಗ್ಯದ ಇದನ್ನ ಹಿಂಗ ಸರ್ಕಾರ ನಾ ಬಿಟ್ನೆ ಅಂದ್ರೆ ಇನ್ನು ಹಿಂದೂ ಉಳಿದ ಭಕ್ತರ ಭಕ್ತಿ ಉಳಿ ನನ್ನ ಮೇಲ ಭರೋಸ ಉಳಿಯಂಗಿಲ್ಲ ಇಲ್ಲ ನಾನೇ ಸಖುವಾಗಿ ಹೋಗಿ ಮನೆಯಾಗ ನಿಂದಿರ್ತೇನೆ ನೀವು ಪಂಡ್ರಾಪುರ್ ಬಿಟ್ಟಲ್ಲ ಅಲ್ಲಿ ಸಖುವಾಗಿ ನಾನ್ ನಿಂದ್ರತನ ನಾ ಸಕ್ಕುವಾಗಿ ನಿತ್ತು ಎರಡು ದಿವಸ ಸಖನ ಜೀವ್ ಕಾಳ ತುಂಬಿಕೊಂಡ ನೀ ತಗೊಂಡ್ ಬಾಳಿ ರಕ್ಮಾಬಾಯಿ ಹೇಳ್ತಾನ ನೀ ನಾ ಸಕ್ಕುವಾಗಿ ಅಲ್ಲೇ ಉಳಿತಾನ ನೀ ಲೌಕರ ತುಂಬಿಕೊಂಡ್ ಬಾಕಿ ಜೀವ್ ಕಾಳ ಅಂದ ಅವಾಗ ಹೇಳತಾಳ ಹೆಣ್ತಿ ಸಖ ಯಾವ ರಕ್ಮಾಬಾಯಿ ಪತಿದೇವ ನನ್ನ ಮಾತು ಕೇಳ್ರಿ ಸೀರಿ ಉಡಬೇಡ್ರಿ ಮತ್ತೊಂದ್ ಏನ್ರಿ ಉಪಾಯ ತೆಗಿನ ಸೀರಿ ಉಡಬೇಡ್ರಿ ಘಾತ ಆಗತೈತಿ ಅಟ್ಟ ಕೆಟ್ಟೈತಿ ಸೀರಿ ಆ ಸೀರಿ ಅವ್ರಿಗೆ ಗೊತ್ತ ಸೀರಿ ಅವ್ರಿಗೆ ಗೊತ್ತ ಸೀರಿ ಹೇಳಿ ಸೀರೆ ಊಟ ಘಾತ ಆಗತೈತಿ ಬ್ಯಾಡ್ರಿ ಹಾ ಅಂದ್ರ ಇವ ಗಂಡ ಕೇಳಿಲ್ಲ ಏನಂದ ಏ ಅದ್ಯಾಕಾದಿತ್ತು ಬಿಡ್ಲಾಕ ಬರಂಗಿಲ್ಲ ಉಡ್ತನ ಸೀರೆ ಅಂದ ಸಾಕ್ಷಾತ್ ವಿಠಲ ದೇವರ ಸೀರೆ ಉಟ್ಟ ಸೊಂಟಕ ಡಾಬು ಸುತ್ತಿದ ಮುಗಿನಾಗ ನತ್ತ ಹಾಕಿದ ಕೊಳ್ಳಾಗ ತಾಳಿ ಕಟ್ಟಕೊಂಡ ತೇಟ ಸಕ್ಕುವಾಗಿ ಗಾಂಡಮನಿಯಾಗ ಹೋಗಿ ನಿತ್ತ ನಿತ್ತ ಗಾಂಡಮನ್ಯಾಗ ಹೋಗಿ ನಿತ್ತ ದಿನನಿತ್ಯ ಸಕ್ಕು ಬಾಯಿ ಏನು ಮಾಡ್ತಿಲ್ಲ ಗಾಂಡಮನಿಯಾಗ ತಗದ ಏನ್ ಮಾಡ್ತಿಳ್ ದನಗಳು ಹೆಣ ಕಾಸ ರೊಟ್ಟಿ ಒಣಗಿ ಕಸ ಮಸೂರಿ ಎಲ್ಲಾ ಮಾಡ್ಲಾಕ್ ಹತ್ತ ಇಲ್ಲ ಮಾಡಬೇಕಾಗಿತ್ತಲ್ಲ ಹೇಳ್ತಾನೆ ಯಾರಿಗೆ ಮಾಡಬೇಕು ಎಲ್ಲಾ ಖರೆ ಪಂತ್ಯಾಗ ಪಂತಿ ಜರಾ ಫರಕ್ ಆಗಲ್ಲ ಕೈತ್ರಿ ಗಾಂಡಮನಿಯಾಗ ಹಂಗ ಕಸ ಮುಸೂರಿನ ಎಂಟು ದಿವ್ಸ ನಡೀತೇತಿ ಗಾಂಡಮನ್ಯಾಗ ಇದು ಗಾಂಡಗ ಗೊತ್ತಿದ್ದಾನಿ ಹಣತಿ ಇವ್ ತಿಳಿದಿದ್ದ ಆಕಿ ಹೆಂತ ಏನು ಮಾಡ್ತಿದಳ ಮೊದಲ ಸಕ್ಕು ಊಟ ಮಾಡಿ ಗಂಡ ಮಣಕೊಳ್ಳುವಂತ ಟೈಮದೊಳಗೆ ಗಂಡನ ಕೈಕಾಲ ಒತ್ತಿ ಮನಗತಿದಳಕಿ ದಿನ ಅದೊಂದು ರಾಟಿ ಇಟ್ಟಿ ಅದೊಂದು ರುಡಾ ಇಟ್ಟಿದಳಕಿ ಹಾ ಇವ ವಿಠಲದೇವರ ಹಂಗೆ ಮಾಡ್ತಿದಿಲಿ ಇವ ಇವ ಯಾಕ कोतತಾ ನಮ್ಮ ದೇವರಿದ್ದ ಈ ಬಗಳ ಇವ ನಾ ಸುಮ ತಿನದು ಸುಂಬಿಳದು ಮಾಡ್ಲತಿ ನಿಮ ಗಂಡ ಕೇಳಾಕತ್ತ ಯಾಕ ಸಕ್ಕು ದಿನನಿತ್ಯ ಬಾಂದ್ ಬಳಕ ನಾ ಮನಕು ನನಗೆ ನಿದ್ದೆ ಹತ್ತು ತಕ ನನ್ನ ಕೈ ಕಾಲು ಒತ್ತಿದ್ದಿ ಮತ್ತೀಗ ಎರಡು ದಿವಸ ಆತ ನೋಡತೀನಿ ಯಾಕೋ ಫರಕ್ ಆಗಿದೆ ಕಾಲು ಒತ್ತವಾಲಿ ಕೈ ಅಮ್ಮಯ್ಯ ಒತ್ತವಾಲಿ ಹಂಗ ಬೀಳತ್ತಿದ್ದಿ ಅಂದಿವ ಯಾಕ ಭಕ್ತರ ಭಕ್ತಿಗೆ ಇದನ್ನು ಮಾಡುದು ಬತ್ತು ಎಪ್ಪ ಅಂದಿವ ಕೈ ಕಾಲು ಒತ್ಲಾಕ್ ಹತ್ತ ನಿರ್ವಾಣ ಇಲ್ಲ ಒತ್ಲಾಕ್ ಹತ್ತ ಒಂದ್ ದಿವ್ಸ ಕೈ ಕಾಲು ಒಂದ್ ದಿವ್ಸ ಕಾಲು ಒತ್ತಿದ್ ಒಂದ್ ದಿವ್ಸ ಮೈ ಒತ್ತಿದ್ ಒಂದ್ ದಿವ್ಸ ತಲಿ ಒತ್ತಿದ್ ಎಲ್ಲ ಆತ ಒತ್ತಿಸ್ಕೊಳ್ಳೋದ್ ಬತ್ತ ನೋಡ್ರಿ ಅದು ಇವ್ ಒಂದ್ ವಿಠಲ ದೇವರ ಆತಿದ ಗಂಡಗ ಬಾರ ಒಂದಾತ ಕಾಮ ವಿಕಾರಾಗಿ ತುಂಬಿ ತುಳುಕಲಕತ್ತು ಇವ ಎದ್ದು ಹೋಗಿ ಲೈಟ್ ಆರಸ್ತಿದ್ದ ಇವ್ ವಿಠಲ ದೇವ್ರ ಹೋಗಿ ಹಚ್ಚುತ್ತಿದ್ದ ಬರೀ ಬೆಳತನ ಆರಿಸುದು ಹಚ್ಚುದು ಆರ್ಸುದು ಹಚ್ಚುದು ಇದನ್ನ ಏನು ಇಲ್ಲ ಮುಂದ ಇವ್ ಗಂಡ ಅಂದ ಯಾಕ ಸಕ್ಕು ದಿನನಿತ್ಯ ಗಪ್ ಇರ್ತಿದ್ ಈಗ ಯಾಕ ಗಪ್ ಕುಂಡರು ಅಲ್ಲಿ ಲೈಟ್ ಹಾರ್ಸೋಣ ಯಾಕೆ ಗಪ್ ಕುಂಡರು ಅವಾಗ ಇವ್ ವಿಠಲ ದೇವ್ರು ಅಳ್ಳಾಕತ್ತು ನೋಡಿ ಕೋಲಿದಾಗ ಕುತ್ಕೊಂಡು ಏನತ್ತ ಏ ರುಕ್ಮಾ ಈಗಿನ ತಗೊಂಡ ಬಾರ ಇರ್ಲಿಕ್ಕಂದ್ರೆ ಕಂದ್ರ ಈ ಮಗ ಯಾಕೋ ನನಗೆ ಹಾತ ಮಾಡಂ ಕಾಣ್ತಾನ ಅಂದ ಅವನು ದಗದ ಮಾಡುದಿತ್ತ ಏನೋ ಲೈಟ್ ಬಂದ್ ಮಾಡಿ ಕಣದಾಳ ಹಿಟ್ಟನ್ನ ಒತ್ತುದಿತ್ತವಾಲಿ ಇವನು ಓಯಿಬೇಕಾಕಿತ್ತೈತೆ ಆ ಪುರುಷನ ಥಿಯೇಟರ್ ಹಂಗ ನಿಮ್ಮ ಹಿಟ್ಟ ನಿಮ್ಮ ಹಿಟ್ಟಲ ದೀರ್ ಸಹಿತ ಸೀರಿ ಉಟ್ತಾನ ಬಹಳ ಮಂದಿ ಹುಟ್ ಹೋಗ್ಯಾರೆ ಬಹಳ ಮಂದಿ ಉಟ್ತಾರೆ ಅದಕ್ಕ ಹೇಳ್ಕೋತ ಬಂದದಿ ಇನ್ನು ಒಂದು ಪ್ರಶ್ನೆ ಉಳಿದದ ಅದೊಂದು ಬಿಡುಗಡೆ ಆದ್ರೆ ಕೊಟ್ಟು ಬಿಡಿ ಅವ್ರಿಗೆ ಚಾನ್ಸ್ ಎಡ್ಡ ನುಡಿ ಹೇಳಿ ಕಟ್ ಮಾಡ್ರಿ ಒಂದು ಮಾತ್ ಹೇಳಿದ್ರವ ಏನತ್ತ ಸತ್ಯ ಇದ್ರ ಸತ್ತಾಳೆ ಕೊನಿನ ಮಾಯಿ ಆ ಇದ್ರ ಅತ್ತಾಳೆ ಕೊನಿನ ಮಾಯಿ ತೂತಿನ ಗಡಿಗೆ ಒಡ್ದ ಅತ್ತಿತ್ತ ಹೊರಳಿ ಹೊರಗ ಕುತ್ತಾಳ್ಯಾಕ ನಿನ್ನ ಮಾಯಿ ನಿನಗ ತೂತಿನ ಗಡಿಗೆ ಒಡದತಿ ನೀ ಯಾರ್ ಸ್ರಾಪ್ ಮುಡುಚೆಟ್ಟ ಐತಿ ನಿನಗ ನೀ ಹಂತಕ್ಕಿ ದೊಡ್ಡ ಕೆಲ್ ಮುಡುಚೆಟ್ಟ ಗಡಿ ಇದ್ದಾಗ ನಿ ಹೆಣ್ಮಕ್ಳ ತೇಳದವ ಹೇಳ್ದಾವ ನಿನಗ್ ಯಾರ್ ಸ್ರಾಪ್ ಆಗೇತಿ ಹುಚ್ಚು ಪ್ಯಾಲಿ ಇದು ಮುಡಚೆಟ್ಟೆನ ಪ್ರಥಮದೊಳಗ ಹೆಣ್ಮಕ್ಳಿಗಿತ್ತನ ಮತ್ತ ಯಾರಿಗಿತ್ತು ನಿಮ್ಗ ಗಂಡ ಮೊದಲ ದೇವಲೋಕದಾಗ ಯಾರಿಗಿ ಹೆಣ್ಮಕ್ಳಿಗಿದ್ದಿದಿಲ್ಲ ಅದ ಪ್ರಥಮದೊಳಗ ಇಂದ್ರ ದೇವ್ಗಿತ್ತ ಬಗಲಾಗ ஏனோலோந்த <casi> <twa> <olarak> ಇದನ್ನ ಪಾಲ ಹಚ್ಚುಣ್ಣ ಕೊಟ್ಟು ಬಿಡುಕೆ ಈ ಪಾಪಿನಿಡುನು ಹೆಂಗ ಒಂದ್ ಪಾಲ ನೀರಿಗೆ ಕೊಟ್ಟರು ಒಂದ್ ಪಾಲ ಭೂಮಿಗೆ ಕೊಟ್ಟರು ಒಂದು ಪಾಲ ಗಿಡಕ್ಕೆ ಕೊಟ್ಟರು ಇನ್ನೊಂದು ಪಾಲ ಹೆಣ್ಣಿಗೆ ಕೊಟ್ಟರು ಇವ ಹೆಣ್ಣು ಬಿಟ್ಟರೆ ಗಿಡ ಆಗಲಿ ಭೂಮಿ ಆಗ್ಲಿ ನೀರಾಗಲಿ ಮುಡ್ಚೆಟ್ಟ ಯಾವಾಗ ನೀರ ನೀರ ತೆರಿ ಹೊಡೆದ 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 ದಂಡಿಗೆ ಹೊಲಸ ನರಿ ಗಟ್ಟತದ ಅಲ್ಲಿ ನೀರ್ ಮುಡ್ಚೆಟ್ ಆಗತೈತಿ ಇನ್ನು ಭೂಮಿ ಭೂಮಿ ಸೌಳಿ ಏರ್ತೈತಿ ನೋಡ್ರಿ ಭೂಮಿ ಅಲ್ಲಿ ಭೂಮಿ ಮುಡ್ಚೆಟ್ ಆಗ್ತದ ಇನ್ನ ಗಿಡ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಇಲ್ಲ ಜರ ನೇತಾಗಿ ನಿತ್ತಂದ್ರ ಗಿಡದಾಗ ಅಂಟಾಗಿ ಸೋರ್ಲಕ ಚಾಲೂ ಆಗತತಿ ಅಲ್ಲಿ ಗಿಡ ಮುರ್ಚಟ್ಟಾಗ್ತತಿ ಹಾ ತಿಂಗಳದಾಗ ಹೆಣ್ಣ ಐದು ದಿವಸ ಮುರ್ಚಟ್ಟಾಗ್ತತಿ ನಂತ್ಲೆ ಕಿ ಕಣ್ಣದಲೆ ಬೀಜಗಳಂತ ಬೀಜಗಳ ಭೂಮಿ ತಳೆ ಹೊಟ್ಲತ್ಯಾವ್ ಹೌದ ಮ ತಾಯಕಿನ ಮುರ್ಚಟ್ಟಾಗಿ ಇರ್ಲಿ ಕೆನಕೆ ಬಣ ಗುಟ್ಯಾಂತ ಬಿಳ್ತಿದಿ ಹೊರಗ ಇಲ್ಲ ಅಲ್ಲಿ ಬರಂಗಿಲ್ಲ ಹಾ ಕೋಾಣಿನ ಕುಂಡಿ ಅಂತ ಸಾತಬಿಡ ಸಂಭ ನೀ ಕೇಳಿದ ಪ್ರಶ್ನೆ ಸರಿಯಾದ ಉತ್ತರ ಕೋಡ್ಯದ ದೈವಕ್ ಒಂದನ ಮಾಡಿ ನೀ ಮಸಿಬಿನಾಳ ಊರ ಈಗ ದೇಶದೊಳಗ ಪ್ರಖ್ಯಾತ ಮಸಬಿನಾಳ ಊರ ಈಗ ದೇಶದೊಳಗ ಪ್ರಖ್ಯಾತ ಮಸಿಬಿನಾಳ ಊರಕ್ಕೆ ಏ ಗೌರಿ ಶಂಕರ ನೆನದ ರಪ್ಪ ಹಳ್ಳದ ದಂಡ್ಯಾಗ ನನ್ನ ಆದಿಶಕ್ತಿ ಆಶೀರ್ವಾದ ನನ್ನ ಮ್ಯಾಗ ತಾಯಿ ವಿದ್ಯಾಶ್ರೀಯ ಹಾಡಿ ಹೇಳಳ ನಿತ್ತ ಮಂದ್ಯಾಗ ಈ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳಿದೆ ನೋಡಪ್ಪ ಏನ್ ಹೇಳ ಶರೀರ ಬಹಳ ಕಮ್ಮಿ ಐತಿ ಜೀವ ಬಹಳ ದೊಡ್ಡದೈತಿ ಜೀವ ಸರ್ಕಾರ ದೊಡ್ಡದಿತ್ತಂದ್ರ ಈ ಶರೀರ ಹುಡುಕಾಡ್ಕೊತ ಏನೋ ಜೀವ ಬರ್ತೈತಿವ ಏನೋ ಜೀವನ ಹುಡುಕಾಡ್ಕೊತ ಶರೀರ ಹೋಗತೈತಿವ ಶರೀರ ಹುಡುಕಾಡ್ಕೊತ ಜೀವ ಬರ್ತೈತಿ ಮಾಡಿರುವಂತ ಕರ್ಮ ಕಳ್ಕೋಬೇಕಾದ್ರ ಶರೀರ ಅನ್ನುವಂತ ಸಾಥ್ ಕೊಡ್ಬೇಕ ಅಂಡಜ ಇಪ್ಪತ್ತೊಂದು ಲಕ್ಷ ಪಿಂಡ ಜಯ ಇಪ್ಪತ್ತೊಂದು ಲಕ್ಷ ಜಲ ಜಯ ಇಪ್ಪತ್ತೊಂದು ಲಕ್ಷ ಉದ್ ಇಪ್ಪತ್ತೊಂದು ಲಕ್ಷ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಶರೀರ ಬೆನ್ನು ಬಿಟ್ಟಿಲ್ಲ ಬಿಟ್ಟಿಲ್ಲ ಜೀವ ದೊಡದೈತಿ ದೊಡದೈತಿ ಯದರಾಗ ದೊಡದಐತಿ ಇದ್ರದ ಬಹಳ ಉದಾಹರಣೆ ಅದಾವ ಖರೀ ನಿತ್ಯ ಬಾಳ ತಕ್ಕ ನಾವಭ್ಯಾಸ ಬೇಡ ಕೂಡ್ರಿ ಅವ್ರಿಗೆ ಒಂದ್ಸಂದ್ ಹೋಗಲಿ ಿವತ್ಮದ ಬದಲು ನಡೀಲಿ ಏ ಯಾಕ ಬಂದಿದೋ ಇಲ್ಲಿ ನಿನಗ ಯಾರ ಕರಿಸೋ ಪ್ಯಾಲಿ ಏ ಯಾಕ ಬಂದಿದ್ಯೋ ಇಲ್ಲಿಯ ನಿನಗ್ಯಾರ ಕರಿಸೋ ಪ್ಯಾಲಿ ಕರಿಲಾರದೆ ಬರಬಾರದು ಬಂದೋ ಇರುವುದು ಯಾವ ಅಲ್ಲಿ ಕರೀಲಾರದೆ ಬರಬಾರದು ಬಂದ ಇರುವದು ಯಾವ ಅಲ್ಲಿ ೋ ಇಲ್ಲಿ ಯಾರ ಕರಿಸೋ ಪ್ಯಾಲಿ ಏ ಯಾಕ ಬಂದಿದ್ಯೋ ಇಲ್ಲಿ ನಿನಗೆ ಯಾರ ಕರಿಸೋ ಪ್ಯಾಲಿ ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ ಶರೀರ ನಿಖಾಲಿ ನಿತ್ಯ ಹೇಳುವ ಯಾವಲ್ಲಿ ಅಸ್ಥಿರ ಶರೀರ ನಿಖಾಲಿ ನಿತ್ಯ ಹೇಳಾವ ಯಾವಲ್ಲಿ ನವ ದ್ವಾರ ಶಕ್ತಿ ಕೋಲಿ ಬಾಂಧವಾರೋ ಪ್ಯಾದಿ ಇಲ್ಲಿ ನವ ದ್ವಾರ ಶಕ್ತಿ ಕೋಲಿ ಬಾಂಧವಾರೋಪ್ಯಾದಿ ಇಲ್ಲಿ ಏ ಬಾರೋ ಜೀವ ನೀ ಮಾಡೋ ಶಿವ ಸುಳ್ಳ ತಿರಗಿದರೆ ಖಾಲಿ ಜೀವಾನಿ ಮಾಡೋ ಶಿವ ಸುಳ್ಳು ತಿರುಗಿದರೆ ಖಾಲಿ ಇಲ್ಲಿ ನಿಂದ ನೀನು ಅರಿಯವಾಲಿ ನಾನಿಂದ ಇಲ್ಲಿ ನಿಂದ ನೀನು ಅರಿಯವಾಲಿ ನನ್ನ ಸಂಗ್ಯಾಕ ಬಿಡವಾಲಿ ಬಿತ್ತ ಮೇಲೆ ಹೋಗಾಮ ಯಾವಲ್ಲಿ ಸೀರೆ ಸಂಗ್ಯಾಕ ಬಿಡವಾಲಿ ಬಿತ್ತ ಮೇಲೆ ಹೋಗಾಮ ಯಾವಲ್ಲಿ ಏ ನೆನ್ನ ನಿಜಾನಿ ಆರಿವಾಳಿ ಸುಳ್ಳ ಆಗ ಬ್ಯಾಡ ಪ್ಯಾಲಿ ಏ ನೆನ್ನ ನಿಜಾನಿ ಅರಿವಾಲಿ ಸುಳ್ಳ ಆಗ ಬ್ಯಾಡ ಪ್ಯಾಲಿ ಯಾಕ ಬಂದೆ ದಿನ ಹುಟ್ಟ ತಾವ್ರಿ ಖ್ಯಾಲಿ ಅತಣಿಯ ಊರಲ್ಲಿ ದಿನ ಹುಟ್ಟ ತಾವ ಖ್ಯಾಲಿ ಈ ವಿದ್ಯಾನ ಬಾಯಿಲಿ ಕೇಳಿದರಾಗೋದು ನಿಖಾಲಿ ಈ ವಿದ್ಯಾನ ಬಾಯಿಲಿ ಆಗೋದು ನಿಖಾಲಿ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವಾಲಿ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವಾಲಿ ನಿನಗ್ಯಾರ ಕರಿಸಾರೋ ಕ್ಯಾ